ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಪ್ರೆಗ್ನೆನ್ಸಿ ಟೈಮಲ್ಲಿ ಮಗುವಿನ ತೂಕ ಹೆಚ್ಚಿಸುವುದು. ಅಂದರೆ ಪ್ರೆಗ್ನೆಂಟ್ ಆದವರು ಆದಷ್ಟು ಮಗು ಡೆಲಿವರಿ ಆಗೋ ಹತ್ತತ್ರದಲ್ಲಿ ಮಿನಿಮಮ್ ಅಂದರೂ ಎರಡೂವರೆ ಕೆ ಜಿ ಇರಲೇಬೇಕು ಅಲ್ವಾ. ಸೊ ಆದಷ್ಟು ಆಗಲಿಲ್ಲ ಅಂದರೂ ಒಂದು ಎರಡು ಕಾಲು ಕೆ ಜಿ ಅಂದರೆ ಎರಡು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಆದರೂ ಇರಲೇಬೇಕು. ಆವಾಗ ಮಗು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಗೊತ್ತೇ ಇದೆ. ಯಾರೇ ಆಗಿರಲಿ, ಪ್ರತಿ ಗರ್ಭಿಣಿಯು ಕೂಡ ತನ್ನ ಗರ್ಭವತಿ ಆದಾಗಿನಿಂದ ಉತ್ತಮವಾದ ಪೌಷ್ಟಿಕವಾದ ಆಹಾರವನ್ನು ಸೇವನೆ ಮಾಡಬೇಕು. ಅಲ್ಲದೆ ಅವಳು ಯಾವಾಗಲೂ ಅಷ್ಟೇ ಫ್ರೀಯಾಗಿರಬೇಕು, ಹೆಚ್ಚು ಕೆಲಸ ಮಾಡಬೇಕು, ಅಲ್ಲದೆ ಹೆಚ್ಚು ಆಯಾಸ ಪಟ್ಕೋಬಾರ್ದು. ತಾನು ಕೆಲಸ ಮಾಡೋದ್ರಲ್ಲಿ ಅವಳು ಖುಷಿ ಖುಷಿಯಾಗಿ ಕೆಲಸ ಮಾಡಬೇಕು. ಮತ್ತು ಅವಳು ಯಾವಾಗಲೂ ಹ್ಯಾಪಿಯಾಗಿರಬೇಕು. ಆವಾಗಲೇ ತನ್ನ ಮಗು ಕೂಡ ಆರೋಗ್ಯವಾಗಿ, ಮಗು ಹೊಟ್ಟೆಲೂ ಕೂಡ ಅಷ್ಟೇ ಹ್ಯಾಪಿಯಾಗಿ ಇರುತ್ತೆ. ಮತ್ತು ಮಗುವಿನ ಬೆಳವಣಿಗೆ ಕೂಡ ಅದು ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಆಕೆ ತಿನ್ನುವಂಥ ಪ್ರತಿದಿನದ ಆಹಾರ ಕ್ರಮ ಯಾವ ರೀತಿ ಇರಬೇಕು, ಅವಳ ಆಹಾರದಲ್ಲಿ ಏನೇನು ಇರಬೇಕು ಅಂದರೆ ಕಾರ್ಬೋಹೈಡ್ರೇಟ್ಸ್ಗಳು, ಪ್ರೋಟೀನು, ವಿಟಮಿನು, ಕ್ಯಾಲ್ಶಿಯಮು ಮತ್ತು ಫ್ಯಾಟ್ಸ್ ಅಂದರೆ ಕೊಬ್ಬಿನ ಅಂಶ ಕೂಡ ಇರಬೇಕು. ಇವೆಲ್ಲವೂ ಕೂಡ ತಾಯಿ ಮತ್ತು ಮಗುವಿನ ಬೆಳವಣಿಗೆಗೆ ಅವಳ ಆರೋಗ್ಯಕ್ಕೆ ಮತ್ತು ಅನುಕೂಲಕರವಾಗಿರುತ್ತದೆ. ಮತ್ತು ಯಾವ ರೀತಿ ಮಗು ವೆಯ್ಟ್ ಕಂಡುಹಿಡ್ಕೋಬೋದು ಅಂದರೆ ಐದು ತಿಂಗಳ ಅಂದರೆ ಫೈವ್ ಮಂತ್ಸ್ ಪ್ರೆಗ್ನೆಂಟಲ್ಲಿ ಮಗುವಿನ ತೂಕ ಸ್ವಲ್ಪ ಹೆಚ್ಚು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಈಗ ಐದು ತಿಂಗಳಲ್ಲಿ ಒಂದು ನಾನ್ನೂರೈವತ್ತು ಗ್ರಾಮಿಂದ ಒಂದು ಆರುನೂರು ಗ್ರಾಮ್ ಇರುತ್ತೆ ಅಂತ ಇಟ್ಕೊಳ್ಳಿ. ಒಂದು ಅಂದಾಜು ಹೇಳ್ತಾ ಇರೋದು ನಾನು, ಅದಕ್ಕಿಂತ ಕಮ್ಮಿನೂ ಕೂಡ ಇರ್ಬೋದು, ಅದಕ್ಕಿಂತ ಹೆಚ್ಚು ಕೂಡ ಇರ್ಬೋದು. ನಾನು ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ನಿಮಗೆ. ಆದರೆ ನೆಕ್ಸ್ಟ್ ತಿಂಗಳು ಎಷ್ಟಿರುತ್ತೆ ಅಂದರೆ ಒಂದು ಏಳ್ನೂರಿಂದ ಒಂಬೈನೂರು ಗ್ರಾಮ್ ಇರುತ್ತೆ, ಓಕೆನಾ? ಹಾಂ, ಆರನೇ ತಿಂಗಳಲ್ಲಿ. ಅದೇ ಏಳನೇ ತಿಂಗಳಲ್ಲಿ ಸಾವಿರದಿಂದ ಸಾವಿರದ ನೂರು ಅಥವಾ ಸಾವಿರದ ಇನ್ನೂರು ಗ್ರಾಮ್ ಇರುತ್ತೆ. ಅದೇ ಏಯ್ಟ್ ಮಂತ್ಸಿಗೆ ಬಂದಾಗ ಸಾವಿರದ ಐನೂರವರೆಗೂ ಇರುತ್ತೆ, ಸಾವಿರದ ಐನೂರು ಗ್ರಾಮು. ಇಲ್ಲಿ ಲಾಸ್ಟ್ ಮಂತ್ ಇರುತ್ತಲ್ಲ, ಇದರಲ್ಲೇ ಜಾಸ್ತಿ ಮಗು ವೆಯ್ಟ್ ಆಗೋದು. ಏಯ್ಟ್ ಮಂತ್ಸಿಂದ ನೈನ್ ಮಂತ್ಸ್ ಇರುತ್ತಲ್ಲ, ಅದರಲ್ಲಿ ಮಿನಿಮಮ್ ಅಂದರೂ ಎರಡು ಸಾವಿರ ಗ್ರಾಮ್ಸಿಂದ ಎರಡೂವರೆ ಸಾವಿರ ಗ್ರಾಮ್ಸ್ವರೆಗೂ ಆಗುತ್ತೆ ಮಗು ವೆಯ್ಟ್. ಎರಡೂವರೆ ಸಾವಿರ ಗ್ರಾಮ್ಸ್ ಇದ್ದರೆ ಮಗು ಹೆಲ್ತ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಮತ್ತು ಬೆಳ್ ಬೆಳವಣಿಗೆ ಕೂಡ ಆಗಿರುತ್ತೆ ಅಂತ. ಸೊ ಬೆಸ್ಟ್ ಅಂದರೆ ಎರಡೂವರೆ ಕೆ ಜಿ ಇದ್ದರೆ ಹೆಲ್ತಿ ಮಗು ಅಂತ ಅನ್ಕೋಬಹುದು. ಈಗ ನಾರ್ಮಲಾಗಿ ಏನೇನು ತಿನ್ನಬೇಕು ಅನ್ನೋದಾದರೆ ಹಾಲು, ಮೊಟ್ಟೆ, ಡ್ರೈ ಫ್ರೂಟ್ಸ್ಗಳು, ಹಣ್ಣುಗಳು, ಮನೇಲಿ ಯಾವ್ಯಾವ ರೀತಿ ಹಣ್ಣುಗಳಿದೆ, ಮತ್ತು ಹೆಚ್ಚಾಗಿ ಬಸ್ರಿಲಿ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣನ್ನ ಚೆನ್ನಾಗಿ ಯೂಸ್ ಮಾಡಿ. ಡೈಲಿ ಎರಡು ಬಾಳೆಹಣ್ಣಾದರೂ ಬೆಳಗ್ಗೆ ಮತ್ತು ರಾತ್ರಿ, ಅಂದರೆ ಮಧ್ಯಾಹ್ನ ಟೈಮ್ ಒಂದು ತಿನ್ನಿ, ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಬಾಳೆಹಣ್ಣು ತಿನ್ನಿ, ತುಂಬ ಒಳ್ಳೆಯದು. ಮತ್ತು ನಿಮ್ಮ ಮನೇಲಿ ಏನಾದರೂ ಮುದ್ದೆ ಮಾಡಿದ್ರೆ ಡೈಲಿ ಒಂದು ರಾತ್ರಿ ಟೈಮ್ ಮುದ್ದೆ ಊಟ ಮಾಡಿ. ಯಾಕಂದರೆ ನೈಟ್ ಟೈಮ್ ಜಾಸ್ತಿ ಪ್ರೋಸೆಸ್ ಇರೋದ್ರಿಂದ ತುಂಬ ರಾತ್ರಿ ಹೊತ್ತು ತುಂಬ ನಿದ್ದೆ ಮಾಡೋದ್ರಿಂದ ನೈಟ್ ಟೈಮ್ ಮಗುಗೆ ಜಾಸ್ತಿ ಊಟ ಬೇಕಾಗಿರುತ್ತೆ. ಆದಷ್ಟು ರಾತ್ರಿ ಟೈಮ್ ಏನಾದ್ರು ಹೊಟ್ಟೆ ಹಸಿಬಾರ್ದು ಅಂದರೆ ಮುದ್ದೆ ಊಟ ಮಾಡಿರಿ. ಆದಷ್ಟು ಒಂದು ಸ್ವಲ್ಪ ಹೊಟ್ಟೆ ಹಸಿವು ಕಾಣಿಸಲ್ಲ ಅಂತ ಹೇಳ್ತೀನಿ. ಮತ್ತು ತುಪ್ಪ, ನಿಮ್ಮ ಮನೇಲಿ ಏನಾದರೂ ಮೊಸರು, ಮಜ್ಜಿಗೆ ಮತ್ತು ಪನ್ನೀರ್ ಈ ರೀತಿ ಎಲ್ಲ ಯೂಸ್ ಮಾಡೋದಾದರೆ ಅದು ತುಂಬ ಯೂಸ್ ಮಾಡಿ, ಮಗು ವೆಯ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ಮದರ್ ಹಾರ್ಲಿಕ್ಸ್ ಮದರ್ ಹಾರ್ಲಿಕ್ಸಲ್ಲಿ ಒಂದು ಕೇಸರ್ ಇದೆ, ಇನ್ನೊಂದು ವೆನಿಲಾ ಫ್ಲೇವರ್ ಇದೆ, ಯಾವುದನ್ನಾದ್ರು ಯೂಸ್ ಮಾಡಿ. ಸೆವೆನ್ ಮಂತಿನಲ್ಲಿ ಯೂಸ್ ಮಾಡ್ಬೋದು, ಏನೂ ಆಗೋಲ್ಲ. ಮತ್ತು ಮದರ್ ಹಾರ್ಲಿಕ್ಸು ಮತ್ತು ಸೊಪ್ಪುಗಳು ಸೊಪ್ಪುಗಳು ಪಲ್ಯಗಳ ಚೆನ್ನಾಗಿ ತಿನ್ನಿ. ತರಕಾರಿಗಳು ಎಲ್ಲ ರೀತಿ ತರಕಾರಿಗಳು ಚೆನ್ನಾಗಿ ತಿನ್ನಿ. ಮತ್ತು ಮೊಳಕೆ ಕಾಳುಗಳು, ಆದಷ್ಟು ಕಾಳುಗಳಲ್ಲಿ ಮೊಳಕೆ ಕಾಳನ್ನ ತಿನ್ನಿ. ಯಾಕೆ ಮೊಳಕಾಳು ಕಾಳು ಮೊಳಕೆ ಕಾಳನ್ನ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಆದಷ್ಟು ಬೇಗ ಬೇರೆ ವೀಡಿಯೋಗಳನ್ನ ಮಾಡ್ತೀನಿ. ಮತ್ತು ನೀವೇನಾದ್ರು ನಾನ್ ವೆಜಿಟೇರಿಯನ್ ಆದರೆ ಮಾಂಸ, ಮೊಟ್ಟೆ ಮತ್ತು ಚಿಕನ್ ಚೆನ್ನಾಗಿ ಯೂಸ್ ಮಾಡಿ. ಮೊಟ್ಟೆನ ಆದಷ್ಟು ವೀಕ್ಲಿ ಒನ್ ಟೈಮ್ ಆದರೂ ಬಾಯ್ಲ್ಡ್, ಚೆನ್ನಾಗಿ ಬಾಯ್ಲ್ಡ್ ಆಗಿರಬೇಕು. ಮತ್ತು ಒಳಗಡೆ ಇರುವಂಥ ಎಲ್ಲೋ ಕಲರ್ನ ಯೂಸ್ ಮಾಡಬೇಡಿ. ಆದಷ್ಟು ಈ ಟೈಮಲ್ಲಿ ಮಟನ್ ಊಟ ಮಾಡಿದ್ರೆ ನಿಮಗೂ ಪುಷ್ಟಿ ಆಗುತ್ತೆ, ನಿಮ್ಮ ಮಗುಗೂ ಕೂಡ ಪುಷ್ಟಿ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಅನ್ನ ಅನ್ನನೂ ಕೂಡ ಡೈಲಿ ಟೂ ಟೈಮ್ಸ್ ಆದರೂ ಚೆನ್ನಾಗಿ ತಿನ್ನಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇವೆಲ್ಲ ನೀವು ತಿನ್ನೋದ್ರಿಂದ ಮಗು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಮಗು ವೆಯ್ಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಏನೂ ಮಾಡೋದಕ್ಕೆ ಆಗೋದಿಲ್ಲ. ಕೆಲವೊಂದು ಸತಿ ನೀವೇನೇ ಬೆಳಗ್ಗೆ ತಿಂಡಿನ ತಿನ್ನೋಕ್ಕಾಗಲಿಲ್ಲ ಅಂದರೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಎಂಟು ಗಂಟೆಗೆ ತಿನ್ನೋಕ್ಕಾಗಲಿಲ್ಲ ಮತ್ತೆ ಹತ್ತು ಗಂಟೆಗೆ ತಿನ್ನಿ, ಏನು ಪ್ರಾಬ್ಲಮ್ ಆಗೋಲ್ಲ. ಬಟ್ ಚೆನ್ನಾಗಿರೋ ಫ್ರೆಶ್ ಆಗಿರೋ ಊಟಗಳು ತಿಂಡಿಗಳನ್ನ ಮಾಡೋದ್ರಿಂದ ನಿಮಗೇನು ಪ್ರಾಬ್ಲಮ್ ಆಗೋಲ್ಲ, ನಿಮ್ಮ ಮಗುಗೂ ಏನೂ ಪ್ರಾಬ್ಲಮ್ ಆಗೋಲ್ಲ. ಆದಷ್ಟು ಈ ಟೈಮಲ್ಲಿ ಯಾವುದೇ ರೀತಿ ಟೆನ್ಷನ್ಗಳು ಮಾಡ್ಕೋಬೇಡಿ, ಕೂಲಾಗಿರಿ, ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಆರಾಮಾಗಿ ಕೆಲಸಗಳು ಮಾಡಿ. ಆದಷ್ಟು ಬೇಗ ವೀಡಿಯೋಗಳು ಮಾಡ್ತಾಯಿದ್ದೀನಿ. ಯಾವ ರೀತಿ ಕೆಲಸಗಳು ಮಾಡಬೇಕು, ಎಷ್ಟು ಹೊತ್ತು ನಿದ್ದೆ ಮಾಡಬೇಕು, ಯಾವ ಪೊಸಿಷನಲ್ಲಿ ನಿದ್ದೆ ಮಾಡಬೇಕು ಎಲ್ಲನೂ ವೀಡಿಯೋಗಳು ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಏನಾದ್ರು ಕಮೆಂಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.